ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ ಮಠ ದರ್ಶನ ಸಂಕಲ್ಪದ 73ನೇ ಮಠವಾಗಿ ಇಂದು ನಾನು ಬಂದಿರುವುದು ಶ್ರೀ ರಾಘವೇಂದ್ರ ಮಠಗಳಾದ ಒಂದು ನಂಜನಗೂಡು ಶಾಖಾ ಮಠವಾದಂತಹ ಮೈಸೂರಿನ ಸುಬ್ಬರಾಯನ ಕೆರೆಯಲ್ಲಿರುವಂತಹ ಒಂದು ಪುರಾತನವಾದಂತಹ ಹಾಗೂ ಮೈಸೂರಿಗೆ ಪ್ರಥಮ ಮಠವಾದಂತಹ ಸುಶಮೀಂದ್ರರು ಹೆಚ್ಚಿನ ಸೇವೆ ಸಲ್ಲಿಸಿದಂತಹ ಒಂದು ಈ ಮಠಕ್ಕೆ ರಾಯರ ದರ್ಶನ ಪಡೆದು ತಾವೆಲ್ಲರೂ ಪುನೀತರಾಗೋಣ ಬನ್ನಿ. ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ ಮಠ ದರ್ಶನ ಸಂಕಲ್ಪದ 73ನೇ ಮಠವಾದಂತಹ ನಾವು ದರ್ಶನವನ್ನ ಮಾಡ್ತಿರೋದು ಸುಬ್ಬರಾಯನ ಕೆರೆಯಲ್ಲಿರುವಂತಹ ಶ್ರೀ ರಾಘವೇಂದ್ರರ ಮಠ. ಇದು ಮೈಸೂರಿನಲ್ಲಿ ಪ್ರಸಿದ್ಧವಾದದ್ದು ಹಾಗೂ ಮೈಸೂರಿಗೆ ಪ್ರಥಮವಾದದ್ದು ಅಂತ ಕೂಡ ಕೇಳಿದ್ದೇನೆ. ಆದ್ರೆ ಈ ಮಹಿಮೆಯುಳ್ಳ ಈ ಮಠದ ಬಗ್ಗೆ ತಿಳುವಷ್ಟು ಬಹಳಷ್ಟಿದೆ. ಅದರಲ್ಲಿ ಕೆಲವೊಂದು ವಿಷಯವನ್ನ ನಾವು ರಾಘವೇಂದ್ರ ಸ್ವಾಮಿಗಳ ವಂಶಸ್ಥರಾದಂತಹ ಹಾವೇರಿ ವೆಂಕಟೇಶ ಆಚಾರ್ಯರ ಅವರ ಒಂದು ವಚನದಲ್ಲಿ ನಾವು ಕೇಳುವಂತಹ ಒಂದು ಸುಲಲಿತವಾದಂತಹ ವಿಷಯವನ್ನ ತಿಳಿಯೋಣ ಅಂತೇಳಿ ಅವರನ್ನು ಸ್ವಾಗತಿಸುತ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಯಾಕಂದ್ರೆ MatadaDarshana ಅನ್ನೋದು ನಾವೊಂದು ವೈಯಕ್ತಿಕವಾಗಿ ತೆಗೆದುಕೊಂಡಂತಹ ಒಂದು ವಿಷಯ ಅದು ಸಾಗಿ ರಾಯರು ಕೈ ಹಿಡಿದು 73ನೇ ಮಠಕ್ಕೆ ತಂದುಕೊಟ್ಟಿದ್ದಾರೆ. ಮತ್ತಷ್ಟು ರಾಯರ ಮಠವನ್ನ ನೋಡಲು ನಾನು ಇಚ್ಛೆ ಪಡ್ತೇನೆ. ನನ್ನ ಜನ್ಮ ಪೂರ್ತಿ ರಾಯರ MatadaDarshana ಮಾಡುವಂತಹ ಪ್ರತಿ ಗುರುವಾರ ವಿವಿಧವಾದಂತಹ ಮಠವನ್ನ ನೋಡ್ಲಿಕ್ಕೆ ನಾನು ಪ್ರತಿ ಜನ್ಮದಲ್ಲೂ ಇಷ್ಟಪಡುವಂತಹ ಒಂದು ಕಾರ್ಯ ಆ ರಾಯರು ಈ ಜನ್ಮದಲ್ಲಿ ನನಗೆ ಕೊಟ್ಟು ನನ್ನನ್ನ ಪುನೀತರಾಗಿ ಮಾಡಿದ್ದಾರೆ. ಬನ್ನಿ, ಹಾವೇರಿ ವೆಂಕಟೇಶ ಆಚಾರ್ಯರ ಒಂದು ಈ ಒಂದು ನೆಲದ ಸ್ಥಳ ಮಹಿಮೆಯನ್ನ ತಿಳ್ಕೊಳ್ಳೋಣ. ಗುರುಗಳೇ ನಮಸ್ಕಾರ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ದುರ್ವಾದಿಧ್ವಾಂತರವೇ ವೈಷ್ಣವೇಂದೇವರೇಂದವೇ ಶ್ರೀರಾಘವೇಂದ್ರ ಗುರುವೇ ನಮೋತ್ಯಂತ ದಯಾಲವೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೆ. ಕಾಮಿತಾ ಶೇಷ ಕಲ್ಯಾಣ ಕಲನಾ ಕಲ್ಪಪಾದಭೌ ಶ್ರೀಮಲ್ಲಕ್ಷ್ಮೀ ನೃಸಿಂಹಸ್ಯ ಶ್ರಿಯಂ ದಿಶತಮೇನಖಃ ಸುಭಕ್ತಾಭೀಷ್ಟದಾನಾಯ ಸೌಪಾತ್ತ ದಶಾಕೃತೇಃ. ದಕ್ಷಿಣೇ ಲಕ್ಷ್ಮಣೋ ಯಸ್ಯ ವಾಮೇ ಚ ಜನಕಾತ್ಮಜ ಪುರತೋ ಮಾರುತಿರ್ಯಸ್ಯ ತಂ ವಂದೇ ರಘುನಂದನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ಶುಭ ದಿವಸ ಶ್ರೀಯುತ ಮಧು ಅವರು ತಮಗೆ ಎಷ್ಟೇ ಕಾರ್ಯಗೌರವಗಳಿದ್ದರೂ ಕೂಡ ಬೆಂಗಳೂರಿನಿಂದ ಇಲ್ಲಿ ಸುಬ್ರಾಯಂಕೆರೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ದಯಮಾಡಿಸಿ 73ನೇ ರಾಯರ ಮಠದ ಸಂದರ್ಶನ ತಮ್ಗೆಲ್ಲರಿಗೂ ಕೂಡ ಬಹಳ ಭಕ್ತಿಭಾವದಿಂದ ಮಾಡಿಸ್ತಾ ಇರ್ತಕ್ಕಂಥವರಾಗಿದ್ದಾರೆ. ಅಂತಹ ಸಮಯದಲ್ಲಿ ನಾನು ಮೊದಲಿಗೆ ಶ್ರೀಮನ್ ಮಧ್ವಾಚಾರ್ಯರ ಮೂಲ ಸಂಸ್ಥಾನ ವೇದಾಂತ ಸಾಮ್ರಾಜ್ಯ ಪೀಠಾಧಿಪತಿಗಳಾದ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಚರಣಕಮಲಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನ ಮಾಡ್ತಾ ಈ ಸುಬ್ರಾಯಂಕೆರೆ ರಾಘವೇಂದ್ರ ಸ್ವಾಮಿ ಮಠದ ಬಗ್ಗೆ ನನಗೇನು ತಿಳಿದಿದೆಯೋ ಯಥಾಮತಿ ಯಥಾಶಕ್ತಿ ಆ ಚರಿತ್ರೆಯನ್ನ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವನಾಗಿದ್ದೇನೆ. ಮೈಸೂರಿನಲ್ಲೇ ವಿಶಿಷ್ಟವಾಗಿರ್ತಕ್ಕಂಥ ಈ ಸುಬ್ರಾಯಂಕೆರೆ ರಾಘವೇಂದ್ರ ಸ್ವಾಮಿ ಮಠ ಏನಿದೆ, ಇದು ಶ್ರೀಮನ್ ಮಧ್ವಾಚಾರ್ಯರ ಮೂಲ ಮಹಾಸಂಸ್ಥಾನಾಧೀಶರಾದ ಪರಮಹಂಸ ಪರಿವ್ರಾಜಕಾಚಾರ್ಯ ಪಾರಾವಾರ ಧುರೀಣ ವೇದಾಂತ ಸಾಮ್ರಾಜ್ಯ ಅಧಿಪತಿಗಳಾದ ಶ್ರೀಮನ್ ಮಧ್ವಾಚಾರ್ಯರ ಮೂಲ ಸಂಸ್ಥಾನದಿಂದ 36ನೇ ಪೀಠಾಧಿಪತಿಗಳಾಗಿರ್ತಕ್ಕಂಥ ಶ್ರೀ ಸುಶೀಲೇಂದ್ರ ತೀರ್ಥರ ವರಕುಮಾರಕರಾದ ಶ್ರೀ ಸುವ್ರತೀರ್ಥ ತೀರ್ಥಗೌಡರ ಕರಕಮಲ ಸಂಜಾತರಾದ ಶ್ರೀ ಶ್ರೀ ಪ್ರಾತಸ್ಮರಣೀಯ ಪೂಜ್ಯ ಶ್ರೀ ಸುಯಮೀಂದ್ರ ತೀರ್ಥ ಶ್ರೀಪಾದಂಗಳವರ ಅಮೃತ ಹಸ್ತದಿಂದ ಈ ಮಠದಲ್ಲಿ ರಾಮ ಲಕ್ಷ್ಮಣ ಸೀತಾ ಸಮೇತನಾಗಿರ್ತಕ್ಕಂಥ ಹನುಮತ್ ಸಮೇತನಾದ ರಾಮಚಂದ್ರರ ಪ್ರತಿಷ್ಠಾಪನಾ ಹಾಗೂ ರಾಘವೇಂದ್ರ ಗುರುಗಳ ಬೃಂದಾವನದ ಪ್ರತಿಷ್ಠಾಪನಾ ಶ್ರೀಮತ್ ಸುಯಮೇಂದ್ರ ತೀರ್ಥ ಶ್ರೀಪಾದಗಳಿಂದ 1949ರಲ್ಲಿ ಇಲ್ಲಿ ಸ್ಥಾಪನೆ ಆಗ್ತಾ ಇರ್ತಕ್ಕಂತಹದ್ದಾಗಿತ್ತು. ಆ ಸುಯಮೀಂದ್ರ ತೀರ್ಥರು ಈ ವೇದಾಂತ ಸಾಮ್ರಾಜ್ಯದಲ್ಲಿ 1934ರಿಂದ 1966ರವರೆಗೆ ಆಳಿದಿರ್ತಕ್ಕಂಥವರಾಗಿದ್ದಾರೆ, ಮಹಾಮಹಿಮರು ಆಗಿದ್ದಾರೆ. ಅವರಲ್ಲಿ ಬಂದ ಭಕ್ತಾದಿಗಳಿಗೆಲ್ಲ ವಿಶೇಷವಾಗಿ ಮಂತ್ರಾಲಯದಲ್ಲಿ ಮತ್ತು ಅನೇಕ ಗುರುಗಳಲ್ಲಿ ಅವರು ರಾಘವೇಂದ್ರ ಗುರುಗಳ ಬೃಂದಾವನ ಸ್ಥಾಪನಾ ಮಾಡ್ತಕ್ಕಂಥವರಾಗಿ ಭಕ್ತಾದಿಗಳಿಗೆ ಆ ಕಾಲದಲ್ಲಿ ಅನುಗ್ರಹವನ್ನ ಮಾಡ್ತಾ ಇರ್ತಕ್ಕಂಥವರಾಗಿದ್ದರು. ಇಂದಿಗೂ ಕೂಡ ಅವರಿಂದ ಪ್ರತಿಷ್ಠಾಪಿತವಾಗಿರ್ತಕ್ಕಂಥ ಈ ರಾಘವೇಂದ್ರ ಗುರುಗಳ ಸನ್ನಿಧಾನ ಏನಿದೆ ಸುಬ್ರಾಯಂಕೆರೆ ಮಠ, ಅವರ ಸನ್ನಿಧಾನ ಅಂತರ್ಗತ ರಾಘವೇಂದ್ರ ಗುರುಗಳ ಸನ್ನಿಧಾನ ವಿಶೇಷವಾಗಿ ಇಲ್ಲಿ ಇರ್ತಕ್ಕಂಥದ್ದಾಗಿ ಈ 75ನೇ ವರ್ಷದ ಏನು ಮಹೋತ್ಸವವನ್ನ ಈ ಸುಬ್ರಾಯಂಕೆರೆ ಮಠ ಈ ವರ್ಷದಲ್ಲಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದಾಗಿದೆ. ಅಂತದ್ರಲ್ಲಿ ಅನಾದಿಯಾಗಿ ಭಕ್ತಾದಿಗಳೆಲ್ಲರೂ ಕೂಡ ಶ್ರೀ ರಾಯರಿಂದ ಇಲ್ಲಿ ಪರಮಾನುಗ್ರಹವನ್ನ ಹೊಂದುತ್ತಾ ಇರ್ತಕ್ಕಂಥವರಾಗಿದ್ದಾರೆ. ಮಠದಲ್ಲಿ ಯಾವ ಭಕ್ತಾದಿಗಳಿಗೆ ಬಂದು ಕೇಳಿದಾಗಲೂ ಕೂಡ ಅವರವರ ಅನುಭವಗಳನ್ನ ಕೇಳಿದಂಥವ್ರಿಗೂ ಕೂಡ ಹೇಳೋದಿಕ್ಕೆ ಭಕ್ತಾದಿಗಳು ಶಕ್ತರಾಗಿರ್ತಕ್ಕಂಥವರಾಗಿದ್ದಾರೆ.
ಪುಟ್ರಾಯ್ರೆ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ಆಡಳಿತದ ವಿಚಾರವಾಗಿ ಹೇಳಬೇಕಾದಾಗ ಸುರತಿ ಶ್ರೀಪಾದರ ಪೂರ್ವಾಶ್ರಮ ಸುಪುತ್ರರಾಗಿರ್ತಕ್ಕಂಥ ಹುಲಕುಂಟೆ ಶ್ರೀ ಶ್ರೀನಿವಾಸಾಚಾರ್ಯರು ಇಲ್ಲಿ ಆಡಳಿತವನ್ನು ಸುಮಾರು ವರ್ಷಗಳ ಕಾಲ ನಡೆಸ್ತಾ ಇರ್ತಕ್ಕಂಥವರಾಗಿದ್ದರು. ಮುಂದೆ ಅನೇಕ ಜನಗಳು ಆಡಳಿತವನ್ನ ನಡೆಸ್ತಾ ಬಹಳ ಸುವ್ಯವಸ್ಥಿತವಾಗಿ ಮಠದಲ್ಲಿ ಪ್ರಾತಃ ನಿರ್ಮಾಲ್ಯ ವಿಸರ್ಜನೆಯಿಂದ ಹಿಡಿದು 12 ಗಂಟೆವರೆಗೆ ನೈವೇದ್ಯ ನಂತರ ಮಹಾಮಂಗಳಾರತಿ ಮತ್ತು ಸಾಯಂಕಾಲ ದೀಪಾರಾಧನೋತ್ಸವ ಮತ್ತೆ ಪ್ರಾರ್ಥನೋತ್ಸವ ಇತ್ಯಾದಿಗಳೆಲ್ಲ ದಿವಸದಲ್ಲಿ ನಡೀತಾ ಇರ್ತಕ್ಕಂಥದ್ದಾಗಿ ಅಷ್ಟಾವಧಾನ, ಸ್ವಸ್ತಿವಾಚನ, ಮಹಾಮಂಗಳಾರತಿ ಇವುಗಳೆಲ್ಲವೂ ಕೂಡ ನಿತ್ಯ ನೂತನವಾಗಿ ಯಾವುದೇ ತೊಂದರೆ ಇಲ್ಲದೆ ಶಶೋದೇಕ ಪ್ರಕಾರವಾಗಿ ಈ ಮಠದಲ್ಲಿ ನಡೀತಾ ಇರ್ತಕ್ಕಂಥದ್ದು ಒಂದು ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥದ್ದಾಗಿದೆ. ಸದ್ಯದಲ್ಲಿ ರಾಘವೇಂದ್ರ ಕುಲಕರ್ಣಿ ಎಂಬತಕ್ಕಂಥ ರಾಯರ ಪರಮ ಭಕ್ತರಾಗಿರ್ತಕ್ಕಂಥವ್ರು ಈ ರಾಯರ ಮಠದ ಮ್ಯಾನೇಜರ್, ಆಡಳಿತಾಧಿಕಾರಿಗಳಾಗಿ ಸರ್ವ ವಿಷಯಗಳಲ್ಲೂ ಕೂಡ ಬಹಳ ಆಸಕ್ತಿಯನ್ನು ಹೊಂದಿರತಕ್ಕಂಥವರಾಗಿ ಬಹಳ ಚಟುವಟಿಕೆಗಳನ್ನು ಬೇರೆಯವರೆಲ್ಲರಿಗೂ ಮಾಡಿಸಿ ಕೂಡಿಸಿ ರಾಯರ ಸೇವೆಯನ್ನ ತಾವು ಮಾಡಿ ಅನೇಕ ಜನಗಳಿಗೂ ಕೂಡ ಮಾಡಿಸ್ತಾ ಇರ್ತಕ್ಕಂಥವರಾಗಿದ್ದಾರೆ. ಮತ್ತು ಅರ್ಚಕರ ವಿಷಯವಾಗಿ ಹೇಳಬೇಕಾದಾಗ ಮೊದಲಿಗೆ ಶ್ರೀಮೀಂದ್ರ ತೀರ್ಥರಿಂದ ನಿಯಮನಗೊಳ್ಳಲ್ಪಟ್ಟಂತ ಹಾವೇರಿ ರಾಮಾಚಾರ್ಯ ಎಂಬುವರು ಮೊದಲಿಗೆ ಇಲ್ಲಿ ಅರ್ಚಕರಾಗಿ ನಿಯಮಿತರಾದರು. ತದನಂತರದಲ್ಲಿ ಭೀಮಾಚಾರ್ಯರು, ನಂತರದಲ್ಲಿ ರೀತಿ ಗುರುರಾಜಾಚಾರ್ಯರು, ರೀತಿ ಶ್ರೀನಿವಾಸಾಚಾರ್ಯರು, ಹೀಗೆ ಮೊದಲಾಗಿ ಅನೇಕ ಜನಗಳು ಈ ರಾಯರ ಸೇವೆಯನ್ನ ಇವತ್ತಿಗೂ ಕೂಡ ಅನುಚಾನವಾಗಿ ಮಾಡಿಕೊಂಡು ಬರ್ತಕ್ಕಂಥವರಾಗಿದ್ದಾರೆ. ಹಾಗೆ ಕೂಡ ಎಲ್ಲದರಂತೆಯೂ ಕೂಡ ಅಡುಗೆಯೂ ಕೂಡ ಇಲ್ಲಿ ವಿಶೇಷ ಅಂತಕ್ಕಂಥದ್ದಾಗಿದೆ. ಮೊದಲಿಗೆ ಬಹಳ ಆಚಾರ ವಿಚಾರದಿಂದ ಕೂಡಿರ್ತಕ್ಕಂಥ ಇದು ಬಹಳ ಅಪರೂಪ ಸಂಗತಿ. ಯಾಕಂದ್ರೆ ಅಡುಗೆ ಮಾಡ್ತಕ್ಕಂಥವ್ರು ಅಷ್ಟೊಂದು ಈಗಿನ ಕಾಲದಲ್ಲಿ ಕೇಳ್ತಾ ಇದ್ದೇವೆ, ಆಚಾರ ವಿಚಾರದಿಂದ ಕೂಡಿರೋದಿಲ್ಲ ಅಂತ. ಆದ್ರೆ ಮೊದಲಿಗೆ ಯಾರು ಉಡುಪಿ ವೆಂಕಟರಮಣಾಚಾರ್ಯರು ಅಂತ ಈ ಮಠದಲ್ಲಿ ಅಡುಗೆಯವರಾಗಿ ನಿಯಮಿತರಾದರು. ಅವರು ಪೂರ್ಣ ಆಚಾರ ವಿಚಾರದಿಂದ ನಿತ್ಯದಲ್ಲಿ ದೇವರ ಪೂಜೆಯನ್ನ ಅಡುಗೆ ಮನೆಯಲ್ಲೇ ಮಾಡಿ ಮತ್ತೆ ಜಪ ತಪ ಕರ್ಮಾನುಷ್ಠಾನಗಳಲ್ಲಿ ನಿರತರಾಗಿ ಅಷ್ಟೇ ಶುಚಿ ರುಚಿಯಾಗಿ ಅಡುಗೆಯನ್ನು ಕೂಡ ಮಾಡಿ ಭಕ್ತಾದಿಗಳಿಗೆ ಉಣಬಡಿಸ್ತಕ್ಕಂಥವರಾಗಿದ್ದರು. ಹರಿವಾಯುಗಳು ಕೂಡ ನೈವೇದ್ಯ ಹಸ್ತಾದಿಗಳನ್ನು ಕೂಡ ಅರ್ಪಣೆ ಮಾಡ್ತಕ್ಕಂಥವರಾಗಿದ್ದರು. ಹೀಗಾಗಿ ನಮ್ಮ ಮಠದ ಪರಂಪರೆ ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥದ್ದಾಗಿದೆ. ಇದೇ ರೀತಿಯಾಗಿ ಇನ್ನು ಮುಂದೆ ಕೂಡ ಆ ರಾಯರು ಅಂತರ್ಯಾಮಿ ಆಗಿರ್ತಕ್ಕಂಥ ರಾಮಚಂದ್ರ ದೇವರು ಕೂಡ ಎಲ್ಲರಿಗೆ ಈ ಮಠದಲ್ಲಿ ವಿಶೇಷವಾಗಿ ಪರಮಾನುಗ್ರಹ ಮಾಡ್ತಾ ಅನೇಕ ಅವರವರ ಅಭೀಷ್ಟಗಳು ಏನಿದ್ದಾವ ಭಕ್ತಾದಿಗಳಿಗೆ ಅವೆಲ್ಲವನ್ನು ಕೂಡ ಪೂರ್ಣವಾಗಿ ಪರಿಹಾರ ಮಾಡೇ ಮಾಡ್ತಾರೆ. ಇದರಲ್ಲಿ ಏನೂ ಸಂಶಯ ಇಲ್ಲ ಅನ್ನೋದಕ್ಕೆ ಈ ಮಠವೇ ಸಾಕ್ಷಿಯಾಗಿರ್ತಕ್ಕಂಥದ್ದಾಗಿದೆ. ಇನ್ನೂ ಅನೇಕ ವಿಷಯಗಳು ಹೇಳೋದಕ್ಕೆ ಇವೆ, ಆದರೆ ಕಾಲಾವಕಾಶ ಸೀಮಿತವಾಗಿರೋದ್ರಿಂದ
ಅವ್ರಿವರು ಸೈಕಲ್ ಅಗರಬತ್ತಿ ಅವರ ನಿರ್ಮಾಪಕರು ಅವ್ರು ಹೇಳ್ಬಿಡಿ.
ಇಷ್ಟನ್ನ ಹೇಳಬೇಕು. ಮತ್ತು ಆರಾಧನಾ ಕಾಲದಲ್ಲಿ ವಿಶೇಷವಾಗಿ ಅನೇಕ ಜನಗಳು ಆ 4 ದಿವಸಗಳಲ್ಲಿ ಸೇವೆಗಳನ್ನ ಮಾಡ್ತಕ್ಕಂಥವರಾಗಿದ್ದಾರೆ. ಮೊದಲಿಗೆ ಎನ್ ರಂಗರಾವ್ ಅಂಡ್ ಸನ್ಸ್ ಅವರು ರಂಗರಾವೇ ಸಾಕ್ಷಿಯಾಗಿ ಇಲ್ಲಿ ರಾಯರ ಮೊದಲ ಮಧ್ಯದ ಆರಾಧನೆಯನ್ನು ಅವರು ರಾಯರ ಮಠದವರಾಗಿದ್ದಂಥ ಕಾಲದಲ್ಲಿ ರಾಯರ ಆರಾಧನೆಯ ಖರ್ಚನ್ನ ಪೂರ್ಣ ವಹಿಸಿ ಅವರು ರಾಯರ ಆರಾಧನೆ ಮಾಡಿ ಪೂರ್ಣಾನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಹಾಗೆ ಈ ನೂರಡಿ ರಸ್ತೆಯಲ್ಲಿ ಇರ್ತಕ್ಕಂಥ ಡಾಕ್ಟರ್ ಮರಿಸ್ವಾಮಿ ಅಂತಕ್ಕಂಥವ್ರು ಕೂಡ ಅವರು ಇತರ ಮತೀಯರು, ಆದ್ರೆ ರಾಯರಲ್ಲಿ ಪರಮ ಭಕ್ತಿ. ಅವರು ಕೂಡ ರಾಯರ ಆರಾಧನೆಯ ಒಂದೇ ದಿವಸದ ಪೂರ್ಣ ಖರ್ಚನ್ನು ವಹಿಸಿ ಅಪಾರವಾದ ಭಕ್ತಿಯನ್ನ ಪ್ರಕಟಿಸಿ ರಾಯರ ಪರಮಾನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಈಗಂತೂ ಕೂಡ ಮ್ಯಾನೇಜರ್ ಏನಾಗಿದ್ದಾರೆ ರಾಘವೇಂದ್ರ ಕುಲಕರ್ಣಿ ಅವರ ಆಡಳಿತದಲ್ಲಿ ಅನೇಕ ಜನಗಳು ನಾ ಮುಂದೆ ತಾ ಮುಂದೆ ಅಂತ ಬಂದು ಆರಾಧನೆಯ 4 ದಿವಸಗಳಲ್ಲಿ ಆ ಆರಾಧನಾ ಕಾರ್ಯಗಳನ್ನ ಮಾಡಿ ಸೇವಾ ರೂಪದಲ್ಲಿ ಹಣವನ್ನು ಕೊಡುವುದು ಅಲ್ಲದೇನೆ ಬೇರೆ ಬೇರೆ ಧನ ಧಾನ್ಯ ತನುಮನ ಧನ ಎಲ್ಲ ಕಡೆಯಿಂದ ಕೂಡ ನೂರಾರು ಜನ ತಾ ಮುಂದೆ ತಾ ಮುಂದೆ ಅಂತ ಬಂದು ಸೇವೆಗಳನ್ನ ಮಾಡ್ತಾ ಇರ್ತಕ್ಕಂಥವರಾಗಿದ್ದಾರೆ ಅನ್ನೋದು ಒಂದು ವಿಶೇಷಪೂರ್ಣವಾದ ವಿಷಯವಾಗಿರ್ತಕ್ಕಂಥದ್ದಾಗಿದೆ.
ತುಂಬಾ ವಿಸ್ತಾರವಾಗಿ ನೀವು ಹೇಳಿದ ಧನ್ಯವಾದ ಅರ್ಪಿಸ್ತೇನೆ. ಹಾಗೂ ಈ ರಾಘವೇಂದ್ರರ ಪ್ರಸಿದ್ಧತೆ ಮೊದಲಿಂದ ಇದೆ ಅಂದ್ರೆ ಈಗ ಹೆಚ್ಚಿದಾಗ್ತಾ ಇದೆ ಅಂದ್ರೆ ಅವರು 352 ವರ್ಷ ಆದ್ರೂ ಕೂಡ ಪ್ರಜ್ವಲಿತವಾಗ್ತಾ ಇದೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಅಂತ ಮಹಾಮಹಿಮರು ನಮಗೆ ಈ ಜನ್ಮಗಳಲ್ಲಿ ಇನ್ನ ಏನು 300 ವರ್ಷ ಇದೆ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಅದೊಂದು ಅವತಾರ ಆಗ್ಬೋದು, ಮತ್ತೊಂದು ಅವತಾರ ಆಗತ್ತೆ.
ಹಾಗೆ ಆಗುತ್ತೆ.
ಆ 300 ಮತ್ತೆ ಮತ್ತಷ್ಟು ಇರುವ ಮಧ್ಯದಲ್ಲಿ ಬಂದಂತಹ ನಾವು ಮಹಾಪುಣ್ಯವಂತರು ಅಂತ ಕೇಳ್ಕೊಂತೀವಿ. ಯಾಕಂದ್ರೆ ಬೃಂದಾವನ ದರ್ಶನ ಆಗ್ತಾ ಇದೆ ನಮಗೆ ಹತ್ರದಿಂದ. ಇಂತಹ ಸೌಭಾಗ್ಯ ಪ್ರತಿ ಜನ್ಮದಲ್ಲೂ ನಮಗೆ ಸಿಗ್ಲಿ ಅಂತ ಕೇಳ್ಕೊಳ್ತಾ, ಮತ್ತೆ ಈ ಸುಬ್ಬರಾಯನ ಕೆರೆ ತುಂಬಾ ಪುರಾತನವಾದದ್ದು. ಇದರಲ್ಲಿ ಎಷ್ಟೋ ಭಕ್ತಾದಿಗಳು ತಮ್ಮ ಮಹಿಮೆಯನ್ನ ಅವರ ಅನುಭವವನ್ನ ಹೇಳ್ಕೊಂಡಿದ್ದಾರೆ. ಆ ಒಂದು ಪ್ರಸಾರದ ನೆಕ್ಸ್ಟ್ ಭಾಗವನ್ನ ನಾವು ಮುಂದಿನ ಭಾಗವನ್ನ ಹಾಕ್ತೇವೆ. ಯಾಕಂದ್ರೆ ಒಂದೇ ಇದು ಮಠದರ್ಶನವಾದ್ರಿಂದ ರಾಯರ ಮಠದರ್ಶನ ಮಾತ್ರ ತೋರಿಸ್ತೇವೆ. ಮುಂದಿನ ಸಂಚಿಕೆಯಲ್ಲಿ ಅವರ ಒಂದು ಅನುಭವವನ್ನು ಕೂಡ ಹಂಚಿಕೊಳ್ಳಿಕ್ಕೆ ಬರ್ತಾರೆ, ಆ ಒಂದು ಹೇಳ್ತೇವೆ. ಹೀಗೆ MatadaDarshana ಸಾಗ್ಲೇಬೇಕು. ನನ್ನ ಈ ಜನ್ಮ ಇರೋವರೆಗೂ ಪ್ರತಿ ಗುರುವಾರವೂ ಶ್ರೀ ರಾಘವೇಂದ್ರ MatadaDarshana Sankalpa ಏನಿದೆ ಅದೆಷ್ಟು ಸಂಖ್ಯೆ ಮುಟ್ಟುತ್ತೋ ಅಷ್ಟು ಸಂಖ್ಯೆ ರಾಯರು ನನಗೆ ಈ ಜನ್ಮದಲ್ಲಿ ಕೊಟ್ಟಂತಹ ಪ್ರಾಮಾಣಿಕವಾಗಿ ನಾನು ಮಾಡ್ಕೊಂಡು ಹೋಗ್ತೇನೆ ಅಂತ ಕೇಳ್ಕೊಂತ ಈ ಸುಬ್ಬರಾಯನಕೆರೆಗೆ ಬಂದಂತ ಮತ್ತು ಈ ವಿಶೇಷವಾಗಿ ರಾಯರ ಗುರುಪ್ರಸಾದ್ ರಾಯರ ಭಕ್ತರೊಬ್ಬರು ನಮಗೆ ಇಲ್ಲಿ ಕರೆತಂದು ಅವರ ಒಂದು ಔಪಚಾರ್ಯದಲ್ಲಿ ನಮ್ಮನ್ನ ಕರೆತಂದು ಇಲ್ಲಿ ತೋರಿಸಿದಂತೆ ಅವರು ಕೂಡ ಪುಣ್ಯ ಹೋಗುತ್ತೆ ಅಂತ ಕೇಳ್ಕೊಂತ ಈ ಒಂದು ಮಾತನ್ನ ಮುಗಿಸ್ತೇನೆ.
ಮತ್ತೆ ಈ 75 ವರ್ಷದ ಏನು ಮಹೋತ್ಸವ ಸುಬ್ರಾಯಂಕೆರೆ ರಾಯರ ಮಠದಲ್ಲಿ ನಡೀತಾ ಇರ್ತಕ್ಕಂಥದ್ದಾಗಿದೆ. ಅಂತ ವಿಶೇಷ ಸಂದರ್ಭದಲ್ಲಿ ಶ್ರೀಯುತ ಮಧು ಅವರು ಬಹಳ ಭಕ್ತಿಯಿಂದ ಇಲ್ಲಿ ಬರ್ತಕ್ಕಂಥವರಾಗಿ ಈ ರಾಯರ ಬಗ್ಗೆ ಇಡೀ ನಮ್ಮ ಭಾರತ ದೇಶಕ್ಕೆ ಎಲ್ಲಾ ಜನಗಳಿಗೂ ತಿಳಿಬೇಕು ಅನ್ನೋ ಉದ್ದೇಶದಿಂದ ಏನು ಈ ಕಾರ್ಯವನ್ನ ರಾಯರ ದರ್ಶನದ ಕಾರ್ಯವನ್ನು ಕೈಗೊಂಡಿದ್ದಾರೆ. ಅದು ವಿಶೇಷವಾಗಿ ಇಲ್ಲಿ ನಡೆದಿರ್ತಕ್ಕಂಥದ್ದಾಗಿದೆ. ಹೀಗೆ ಅನೇಕ ಮಠಗಳಲ್ಲಿ ಅವರು ಇನ್ನು ಮುಂದೆ ಹೋಗಿ ರಾಯರ ಬಗ್ಗೆ ವಿಶೇಷ ಮಹಿಮೆಗಳನ್ನ ಆಯಾ ಮಠಗಳಲ್ಲಿ ತಿಳಿಸಕ್ಕಂಥವರಾಗಿದ್ದಾರೆ. ತಮಗೆಲ್ಲ ಅವ್ರಿಗೂ ಕೂಡ ಹರಿವಾಯು ಗುರುಗಳು ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಅಂತರ್ಯಾಮಿಯಾಗಿರ್ತಕ್ಕಂಥ ಸೀತಾಪತೇಶ್ವರ ಮೂಲರಾಮಚಂದ್ರ ಮೂರ್ತಿ ಆಯುರಾರೋಗ್ಯ ಅಭಯ ಆನಂದ ಅಭಿವೃದ್ಧಾದಿಗಳನ್ನ ಕೊಟ್ಟು ಹಿತೋಪತಿಶಯ ಅಭಿವೃದ್ಧಿಯನ್ನ ಅವರಿಗೆ ಉಂಟು ಮಾಡಲಿ ಅಂತ ನಾನು ರಾಯರ ಅಂತರ್ಯಾಮಿಯಾಗಿರ್ತಕ್ಕಂಥ ಶ್ರೀರಾಮಚಂದ್ರ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.
ಜಯೇಂದ್ರ ಕರಾಬ್ಜೋತ ಸುಧೀಂದ್ರ ಪುತ್ರಕಃ ಶ್ರೀ ರಾಘವೇಂದ್ರ ಯತಿ ವಿರಾಟ್.
ಶ್ರೀಂದ್ರವರ ಪತ್ರಕಃ ಶ್ರೀ ರಾಘವೇಂದ್ರ ಇತರ ಗುರುಮೇ ಚ ಅಧ್ಯಾಪಃ ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಯಶಾಃ.
Rayarabhaktha channel ನೋಡ್ತಕ್ಕಂಥ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ,
ಈ Rayarabhaktha ಚಾನೆಲ್ ನಲ್ಲಿ ಬರುವಂತಹ ಪ್ರತಿಯೊಂದು ಕಾರ್ಯಕ್ರಮವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಮತ್ತಷ್ಟು ಜನಕ್ಕೆ ಹಂಚಿ ಬೆಂಬಲಿಸುವ ಮೂಲಕ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊಂತೇನೆ.
ರಾಯರು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನು ಕೊಡ್ತಕ್ಕಂಥ ಭಾಗ್ಯ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾತಿ ದ್ವಾಂತರವೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಧ್ವಾಂತರವೇ ವೈಷ್ಣವೇಂದಿವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.